ಶಾಂತಿ ಅಸ್ತು, ತುಷ್ಟಿ ಅಸ್ತು, ಪುಷ್ಟಿ ಅಸ್ತು, ಆಯು ಅಸ್ತು, ಆರೋಗ್ಯ ಮತ್ತು ಧನ ಮತ್ತು ಧನ ಮತ್ತು ಸಕಲ ಸಮೃದ್ಧಿ ಅಸ್ತು, ಪುತ್ರ ಪೌತ್ರ ಪ್ರಜಾ ವಂಶಾಭಿವೃದ್ಧಿ ಸಮಸ್ತ ಸನ್ಮಂಗಳಮಸ್ತು. ಅತ ಅಸ್ಯ ಯಜಮಾನಸ್ಯ ಧರ್ಮಪತ್ನಿ ದೀರ್ಘ ಸುಮಂಗಲಾಭಿವೃದ್ಧಿರಸ್ತು. ಅಸ್ಯ ಯಜಮಾನಸ್ಯ ದೀರ್ಘಾಯುಷ್ಮಾನ್ ಭವ, ಸಕಲ ಸಮೃದ್ಧಿ ಮತ್ತು ಕುಲದೇವತಾ ಶ್ರೀ ಹನುಮತ್ ಸ್ವರೂಪ ಶ್ರೀ ಸೀತಾರಾಮಪಾದ ಆಶೀರ್ವಾದ ರುದ್ರಾಶ್ರಮ ದೇವತಾ ಕೃಪಾಕಟಾಕ್ಷ ಪೂರ್ಣ ಫಲ ಪ್ರಸಾದ ಸಿದ್ಧಿರಸ್ತು. ಈ ಕಡೆ ದೇವಸ್ಥಾನ ಪೂಜೆನ ನೀವು ಹೀಗೆ ಬಯಸಬೇಕು. ಈಗ ಪೂಜೆ ಅಂತ ಪೂರ್ತಿ ಮುಗಿತು.
ತಮ್ಮ ಹೆಸರು ಸರ್?
ನನ್ನ ಹೆಸರು ಬ್ಯಾತ ನಾರಾಯಣಸ್ವಾಮಿ ಅಂತಾರೆ. ನಾನು ಮೈಕೋ ಯೂನಿಯನ್ ಲೀಡರ್ ಆಗಿದೆ. ಮೈಕೋದಲ್ಲಿ ಮೂವತ್ತೆರಡು ವರ್ಷ ಸರ್ವಿಸ್ ಮಾಡಿ ಈಗ ರಿಟೈರ್ಡ್ ಆಗಿ ಎರಡನೇ ವರ್ಷ ಇವಾಗ ಮೈಕೋ ಭಾಷೆಯಲ್ಲಿ, ಮೈಕೋ ಭಾಷೆ ಕಂಪ್ನಿಯಲ್ಲಿ. ನಾನು ಹುಟ್ಟಿದ್ದು ಇಪ್ಪತ್ನಾಲ್ಕು ಏಳು ಸಾವಿರದ ಒಂಬೈನೂರ ಅರವತ್ತೆರಡು. ನಾನು ಇದುವರೆಗೂ ನನ್ನ ಬರ್ಡೇ ಆಚರಿಸಿಕೊಂಡಿಲ್ಲ. ನಾನು ವರ್ಷ ಮಿಸದು ಇವತ್ತು ನನ್ನ ಮಕ್ಕಳು ಮಾಡ್ತಾಯಿದ್ವಿ. ನನ್ನ ಮಕ್ಕಳು ಒತ್ತರಗೋಸ್ಕರ ಇವತ್ತು ಮಾಡಿರ್ತೀನಿ. ನಂದು ಎಮ್ ಎಲ್ ಎ ವಿಶ್ವನಾಥ್ ನಲವತ್ತು ವರ್ಷ ಸ್ನೇಹಿತರು ನಾವಿಬ್ಬರು. ನಾನು ವಿಶ್ವನಾಥ್ ಆರ್ ಎಸ್ ಎಸ್ ಬಂದವರು. ಇವತ್ತು ನನ್ನ ಸ್ನೇಹಿತ ಎಮ್ ಎಲ್ ಎ ಆಗಿದೆ ಮೂರನೇ ಪೀಠಲ್ಲಿ. ನಾನು ಈ ವರ್ಷ ನನ್ನ ಮಕ್ಕಳು ಒತ್ತರಿಗೆ ಈ ಸರಿ ಬರ್ಡೇ ಮಾಡ್ಕೊತೀನಿ. ಅದು ದೇವಸ್ಥಾನದಲ್ಲಿ ಮಾಡ್ಕೊತಾ ಇದ್ದೀನಿ. ನಮ್ಮ ನಮ್ಮ ಮನೆದೇವರಿದು ಮುತ್ತುರಾಯ ಸ್ವಾಮಿ ನಮ್ಮ ಮನೆದೇವರು, ನಮ್ಮ ಫ್ಯಾಮಿಲಿದು ಕಟ್ಕೊಂಡಿದ್ದು ಇದು. ಅದಕ್ಕೆ ನಾನು ನನ್ನ ಕುಟುಂಬದಲ್ಲಿ ಮಾತ್ರ ಕರೆದಿದ್ದೀನಿ ಹೊರತು ಬೇರೆ ಯಾರು ಇದಕ್ಕೆ ಆಹ್ವಾನ ಮಾಡಿಲ್ಲ. ನಾನು ವಿಶೇಷವಾಗಿ ಪೂಜೆ ಇಲ್ಲಿ ಮಾಡ್ಕೊತಾ ಇದ್ದೀನಿ. ನಾವು ನಾನು ಟಿ ವಿ ಸಿಯಲ್ಲಿ ಮಾಡಿದ್ದೀನಿ ಮತ್ತು ರಾಜಕಾರಣಿ ನಾನು ನಾನು ಬಿ ಜೆ ಪಿಯಲ್ಲಿ ಆರ್ ಎಸ್ ಬಂದು ಇವತ್ತಿಗೆ ನಲವತ್ತು ವರ್ಷದಿಂದ ಬಿ ಜೆ ಪಿಯಲ್ಲಿ ದುಡಿದು ನಾನು ಈಗ ಹೆಸರಘಟ್ಟ ಜಿಲ್ಲಾ ಪಂಚಾಯತಿಗೆ ಆಕಾಂಕ್ಷಿ ಆಗಿದ್ದೀನಿ. ಮತ್ತು ರೈತ ಸೇವಕ ಸಹಕಾರ ಸಂಘ ಹೆಸರಘಟ್ಟ ಅದಕ್ಕೂ ಆಕಾಂಕ್ಷಿ. ಗ್ರಾಮದಲ್ಲಿ ಗ್ರಾಮದಲ್ಲೂ ಪಂಚಾಯತ್ ಸದಸ್ಯ ಆಗಬೇಕು ಅಂತ ಆಸೆ ಪಟ್ಟಿದ್ದೀನಿ. ಮತ್ತು ನಾನು ಹಿಂದೆ ಐದು ವರ್ಷದಿಂದ ನಾನು ನನಗೂ ನನ್ನ ಸ್ನೇಹಿತರಾದ ವಿಶ್ವನಾಥ್ಗೆ ಭಿನ್ನಾಭಿಪ್ರಾಯ ಜೆ ಡಿ ಯು ಬಾಣಗುರುತಿನ ಎಮ್ ಎಲ್ ಎಗೆ ಹತ್ತು ವರ್ಷದಿಂದ ನಿಂತಿದ್ದೆ ಇಲ್ಲಿ ಯಲಹಂಕ ಕ್ಷೇತ್ರದಲ್ಲಿ. ಇನ್ನು ನಾನು ನನ್ನ ಸ್ನೇಹಿತರು ಚೆನ್ನಾಗಿದ್ದೀವಿ. ವಿಶ್ವನಾಥ್ ಈಗ ನಾನು ಅವ್ರ ಮಾಡಿಸ್ತಾ ಇದ್ದೆ ಮೈಕೋದಲ್ಲಿ. ಹಲವಾರು ಎಲ್ಲ ರಂಗದಲ್ಲಿದ್ದೀನಿ. ಸ್ಪೋರ್ಟ್ಸ್ ಅಂತೂ ಎಲ್ಲ ರಂಗದಲ್ಲಿ ನಾನು ಬೆಳೆದಿದ್ದೀನಿ. ಎಲ್ಲ ರಂಗ ಜನ ಬೆಳೆಸಿದ್ದೀನಿ. ಸುಮಾರು ಜನ, ಸಾಕಷ್ಟು ಜನ ಯೂನಿಯನ್ ಲೀಡರ್ ಮೈಕೋದಲ್ಲಿ ವಿಶ್ವನಾಥ್ ಶಿಷ್ಯ ಆಗಿದೆ, ಅಲ್ಲಿ ಆಫೀಸ್ ಬರಾಗಿದೆ, ಆಮೇಲೆ ಸೊಸೈಟಿ ಕಾಮಧೇನು ಸೊಸೈಟಿ ಡೈರೆಕ್ಟ್ ಆಗಿದೆ, ಕಮಿಟಿ ಮೆಂಬರ್ ಆಗಿದೆ. ಹದಿನೇಳು ವರ್ಷ ಮೈಕೋ ಯೂನಿಯನಲ್ಲಿ ಆಟೋಗೋಡಿಯಲ್ಲಿ ಬರೆದೆ. ಈಗ ಬಿಡದಿಗೆ ಟ್ರಾನ್ಸ್ಫರ್ ಆಗಿದೆ. ಅಲ್ಲಿ ಬಿಡದಿಲಿ ಐದು ವರ್ಷ ಸರ್ವಿಸ್ ಮಾಡಿ ಈಗ ನಿವೃತ್ತಿಯಾಗಿ ಈಗ ಊರಲ್ಲಿ ಸಮಾಜ ಸೇವೆ ಮಾಡೋದು ಅಂದರೆ ಊರಂತ ಸಮಾಜ ಸೇವೆ ಎಲ್ಲಿಗೂ ಆಮೇಲೆ ರವೀಂದ್ರ ಕಾಲೇಜಿನ ಕಲಾ ನಾಟಕ ಹುಚ್ಚಿದ್ದು ನನಗೆ. ರವೀಂದ್ರ ಕಾಲೇಜಲ್ಲಿ ನಾನು ನನ್ನ ಸ್ನೇಹಿತರೆಲ್ಲ ಭಾಳಷ್ಟು ಜನ ಕರಿಬಸವ ಇರ್ಬೋದು, ಸುಮಾರು ಜನ ನನ್ನ ನನ್ನ ಸ್ನೇಹಿತರು ಫಿಲಮ್ ಆಕ್ಟ್ರು ಕರಿಬಸವ ಇರ್ಬೋದು, ಒಳ್ಳೆ ಆ್ಯಕ್ಟ್ರು ನನ್ನ ಸ್ನೇಹಿತ, ಅವರು ಅಕಸ್ಮಾತ್ ತೀರೋದ್ರು. ನಾನು ಅವನ ಹೆಸರು ಮೋಡಾಯ ಅಂತಂದರೆ ಶಿವಶಂಕರ ಮೈಕೋ ಶಿವಣ್ಣು ಅವರು ನನ್ನ ಗುರುಗಳ ಈ ಕಲಾರಂಗದಲ್ಲಿ ಅವರು ತೀರೋದ್ರು. ಅವರು ಅವರು ಇವಾಗ ನನಗೆಲ್ಲ ಸಂಪರ್ಕ ಇದೆ.
Thank you.
ಆಮೇಲೆ ಇನ್ನೊಂದು, ನಾನು ಒಂದು ಇದು ಬಿಡದಿ ಮೇಲೆ ಒಂದು ಹೌಸಿಂಗ್ ಸೊಸೈಟಿ ಮಾಡಿದೆ, ಮೈಕೋ ನಾರಾಯಣಸ್ವಾಮಿ ಗೃಹ ನಿರ್ಮಾಣ ಸಹಕಾರ ಸಂಘ ಅಂತ. ಅದು ನನಗೆ ಯಾಕೋ ಡೆವಲಪರಿಂದ ಹೊಡ್ತಾ ತಿಂದೆ, ಅದನ್ನ ಇವಾಗ ಕ್ಲೋಸ್ ಮಾಡ್ಬಿಟ್ಟಿದ್ದೀನಿ. ಸಂಘ ಸಂಸ್ಥೆಯಲ್ಲಿ
ರಮಾದೇವಿ ಅಂತ. ಮತ್ತು ಇವತ್ತು ನಮ್ಮ ಮನೆಯವ್ರದ್ದು ಹುಟ್ಟುಹಬ್ಬ ಆಚರಿಸೋದಕ್ಕೆ ಹುಟ್ಟುಹಬ್ಬ ಆಚರಿಸೋಕ್ಕೆ ಮನೆ ದೇವ್ರ ದೇವಸ್ಥಾನದಲ್ಲೇ ಮಾಡಬೇಕು ಅಂತ.
ಜೋರು
ಇವತ್ತು ನನ್ನ ಮಗಳು ನನ್ನ ಮಗ ಇಲ್ಲಿ ಇಲ್ಲ. ನನ್ನ ಮಗಳು ಚೆನ್ನೈಯಲ್ಲಿ ಇಂಟರ್ವ್ಯೂಗೆ ಇದು ಮೀಟಿಂಗ್ ಇತ್ತು ಅಂತ ಚೆನ್ನೈಗೆ ನಿನ್ನೆ ಹೋದ್ಲು.
ಜೋರಂತೆ ಜೋರಂತೆ.
ಇವತ್ತು ಸಾಯಂಕಾಲ ಬರ್ತಾಳೆ. ಮತ್ತು ಮಗ ಟೆಂತು, ಅವನು ಸ್ಕೂಲಲ್ಲಿ ರಜೆ ಕೊಡಲ್ಲ ಅಂತ ಬರೋಕ್ಕಾಗಲಿಲ್ಲ. ಸೊ ಇವತ್ತು ನಾನು ಅವ್ರಿಗೆ ಶುಭ ಕೋರ್ತಾ ಇದ್ದೀನಿ. ಅವ್ರ ಮುಂದಕ್ಕೆ ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತಾನೆ ನಾನು ನನ್ನ ಕಡೆಯಿಂದ, ನನ್ನ ಮಕ್ಕಳ ಕಡೆಯಿಂದ ಅವ್ರಿಗೆ ಶುಭ ಕೋರ್ತೀನಿ.
ನಿಮ್ಮ ಮನೆಯವರ ಬಗ್ಗೆ ರಾ-
ಭವಿಷ್ಯ ಏನು ಹೇಳೋದು, ಭವಿಷ್ಯ ಅವ್ರಿಗೆ ಬರೀ ಓಡಾಡಿ ಮಾಡ್ತಾರೆ, ಬಟ್ ಅದರಲ್ಲಿ ಏನು ಅವ್ರಿಗೇನು ಹೆಸರು ಬರಬೇಕು ಅಂತ ಅನ್ನೋದು ಯಾವುದು ಮುಂದೆ ಬರಲಿಲ್ಲ ಅವರಿಗೆ ಅಂತೇಳಿ.
ಮುಂದೆ ಯಾಕೆ ಅವ್ರದ್ದೇನು?
ಹಂಗಾಗಿ ನಾವು ಅವ್ರಿಗೆ ಆಶಿಸೋದು ಅಷ್ಟೇ, ಅವ್ರು ಮುಂದೆ ಏನು ಮಾಡಿದ್ರು, ಏನೇ ನಿರ್ಧಾರ ತಗೊಂಡ್ರು ಒಂದು ಸರಿಯಾದ ನಿರ್ಧಾರ ತಗೊಂಡು ಮುಂದಕ್ಕೆ ಹೋಗಲಿ ಅಂತಂದು.
ತಂಗಿ ಮಗ, ತಂಗಿ ಯಜಮಾನರು, ತಂಗಿ ಯಜಮಾನರು.
ನಾಗೇಶ್ ಅಂತೇಳಿ ನಮ್ಮದು ತಿಪ್ಸಂದ್ರ. ಇವ್ರು ನಮ್ಮ ಭಾವ ಅವರು. ಇವರು ರಾಜಕೀಯದಲ್ಲಿ ಸುಮಾರು ವರ್ಷಗಳಿಂದ ಮುನ್ನಡ್ಕೊಂಡ್ ಬರ್ತಾನೆ ಇದ್ದಾರೆ. ಬಟ್ ಅದರಲ್ಲಿ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು. ಇನ್ನೂ ಏನೇನೋ ಕೆಲಸಗಳಿದ್ದಾವೆ, ಅವ್ರು ಮಾಡ್ತೀವಿ ಅಂತ ಒಂದು ಭರವಸೆ ಕೊಡ್ತಾ ಇದ್ದಾರೆ ಜನಗಳಿಗೆ. ಅದು ಮಾಡ್ತಾರೆ ಅಂತ ನಮಗೂ ನಂಬಿಕೆ ಇದೆ, ಮಾಡ್ತಾರೆ ಸರ್.
ನಮ್ಮ ಹೆಸರು?
ನಾಗರಾಜು ಅಂತ. ನಾರಾಯಣ ಸ್ವಾಮಿ ಅವರು ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ತಮ್ಮ ಆಗ್ಬೇಕು ಇವರು. ಸಾಕಷ್ಟು ಸಮಾಜ ಸೇವೆ ಮಾಡ್ತಾವ್ರೆ. ರಿಟೈರ್ಡ್ ಆದಮೇಲೆ ಇನ್ನೂ ಹೆಚ್ಚಿಗೆ ಸೇವೆ ಮಾಡಲಿ ಅಂತ ಎರಡು ಮಾತು ಹೇಳ್ತಾ ಇದ್ದೀನಿ.
ನಿಮ್ಮ ಆಕಾಂಕ್ಷಿ ಆಗಿದ್ದಾರೆ ಅಂತ ಇದ್ರ ಬಗ್ಗೆ
ಸೀಟ್ ಸಿಕ್ಕರೆ ಸೀಟ್ ಸಿಕ್ಕರೆ ನಿಲ್ಲಿಸ್ತೀವಿ,
ನಿಲ್ಲಿಸಿ ಯಾವ ರೀತಿ ನೀವು ಅವ್ರನ್ನ ಮುನ್ನಡೆಗೆ ತರ್ತೀರಾ?
ಪೂರ್ತಿ ಸಹಕಾರ ಕೊಡ್ತೀವಿ. ಸಹಕಾರ ಕೊಟ್ಟು ಎಲ್ಲರನ್ನೂ ಕೇಳಿ ಅವ್ರು ಸೀಟ್ ಕೊಟ್ಟರೆ ಅವ್ರನ್ನೇ ಗೆಲ್ಲಿಸ್ತೀವಿ,
ಅವ್ರ ಮುಂದಿನ ರಾಜಕೀಯ ಭವಿಷ್ಯ ನೀವು ರೂಪಿಸೋಕ್ಕೆ ನೀವು ಇಲ್ಲಿ.
ರೂಪಿಸ್ತೀವಿ ರೂಪಿಸ್ತೀವಿ ಜನ ನಿಂತ್ಕೊಂಡು ನಾವು ಅವ್ರನ್ನ ಮುಂದೆ ತರ್ತೀವಿ.